Hi hello friends, welcome to my channel. Kaveri Kannada medium ಧಾರಾವಾಹಿಯಲ್ಲಿ ಇಂದಿನ ಸಂಚಿಕೆಯಲ್ಲಿ ಏನೆಲ್ಲ ಆಗುತ್ತೆ ಅಂತ ಹೇಳಿ ಪೂರ್ತಿಯಾಗಿ ನೋಡ್ಕೊಂಡು ಬರೋಣ. ಅದಕ್ಕೂ ಮುಂಚೆ ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ಇಷ್ಟ ಆಯಿತು ಅಂದರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಸಂಚಿಕೆ ಶುರುವಿನಲ್ಲಿ ಈ ಕಡೆ ಬೃಂದನಿಗೆ ಅಗಸ್ತ್ಯ ಮೆಹಂದಿನ ಹಾಕ್ತಾ ಇರ್ತಾರೆ. ಅದನ್ನು ನೋಡಿಬಿಟ್ಟು ಅಜ್ಜಿಗೆ ತುಂಬಾ ಬೇಜಾರು ಆಗ್ತಾ ಇರುತ್ತೆ. ಕಾವೇರಿನೂ ಕೂಡ ಬೇಜಾರು ಮಾಡ್ಕೊಳ್ತಾ ಇರ್ತಾರೆ. ಆದರೆ ಅಗಸ್ತ್ಯ ಮೇಲೆ ಮೇಲೆ ಕತ್ತನ್ನು ಎತ್ಬಿಟ್ಟು ಕಾವೇರಿ ಅವ್ರನ್ನ ನೋಡ್ತಾನೆ ಇರ್ತಾನೆ. ಕಾವೇರಿಗೂ ಕೂಡ ತುಂಬಾ ಖುಷಿ ಆಗ್ತಾ ಇರುತ್ತೆ. ಕಾವೇರಿ ಕಣ್ಣು ಹೊಡಿತಾ ಇರ್ತಾಳೆ. ಅದನ್ನು ನೋಡ್ಬಿಟ್ಟು ಅಜ್ಜಿ ನಗ್ತಾ ಇರ್ತಾರೆ. ಇನ್ನು ಅಂಬಿಕಾ ನೋಡ್ಬಿಟ್ಟು ಹುರ್ಕೊಳ್ತಾ ಇರ್ತಾಳೆ. ಅಂಬಿಕಾ, ಎಲ್ಲರೂ ಹುಡುಗರು ಮೆಹಂದಿ ಹಾಕ್ಸ್ಕೊಳ್ತಾ ಇದ್ದಾರೆ, ನೀನು ಕೂಡ ತುಂಬಾ ಖುಷಿಯಾಗಿರಬೇಕು ಅಂತಂದರೆ ನೀನು ಕೂಡ ಮೆಹಂದಿ ಹಾಕ್ಸ್ಕೊಳ್ಳೇಬೇಕು, ಹಾಕ್ರಿ ಇವರಿಗೂ ಹಾಕ್ರಿ ಮೆಹಂದಿನ ಅಂತ ಹೇಳಿಬಿಟ್ಟು ಕು ಶಶಿ ಅವರು ಕೂರಿಸ್ತಾರೆ. ಮೆಹಂದಿನ ಹಾಕ್ಸ್ಕೊಳ್ಳೋಕೆ ಅಂಬಿಕಾನು ಕೂತ್ಕೊಳ್ತಾರೆ. ಇನ್ನು ಅಗಸ್ತ್ಯ ಮನಸ್ಸೆಲ್ಲ ಕಾವೇರಿ ಹತ್ರನೇ ಇರುತ್ತೆ. ಕಾವೇರಿಗೆ ಮೆಹಂದಿ ಹಾಕಬೇಕಿತ್ತು ಅಂತ ಹೇಳಿ ಅಗಸ್ತ್ಯ ಕಾವೇರಿನ ನೋಡ್ಕೊಂಡೇ ನಿಂತ್ಕೊಂಡಿರ್ತಾನೆ. ಇನ್ನು ವೃಂದ ಇದ್ದವರು ಅಗಸ್ತ್ಯ ನೀಟಾಗಿ ಹಾಕಿ ನೀಟಾಗಿ ಹಾಕಿ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಹಾಂ ಹಾಕ್ತೀರಿ ಅಂತ ಹೇಳಿಬಿಟ್ಟು ಈ ಕಡೆ ಕಾವೇರಿನ ನೋಡಿಕೊಂಡೇ ಮೆಹಂದಿನ ಹಾಕ್ತಾ ಇರ್ತಾರೆ ಅಗಸ್ತ್ಯ ಅವರು. ಇನ್ನೊಂದು ಕಡೆ ಇಲ್ಲಿ ನಾವೆಲ್ಲರೂ ಇಲ್ಲೇ ಇದ್ದೀವಲ್ವಾ ಕಾವೇರಿ, ಅಲ್ಲಿ ಊಟದ ವ್ಯವಸ್ಥೆ ಏನಾಗಿದೆ ಏನು ಅಂತ ನೋಡಿಲ್ಲ, ಒಂದ್ಸಲ ನೋಡ್ಕೊಂಬರೋಗು ಅಂತ ಹೇಳ್ಬಿಟ್ಟು ಕಾವೇರಿಗೆ ಕೆಲಸ ಹೇಳ್ತಾಳೆ ಅಂಬಿಕಾ. ಅಯ್ಯೋ ಕಾವೇರಿನೂ ಕೂಡ ಆಯ್ತು ಅತ್ತೆ ಹೋಗ್ತೀನಿ ಅಂತ ಹೇಳಿ ಹೋಗೋದಿಕ್ಕೆ ಅಂತ ಹೋಗ್ತಾಳೆ. ಅಷ್ಟರಲ್ಲೇ ಅಜ್ಜಿ ಇದ್ದವರು, ಕಾವೇರಿ ನಿಂತ್ಕೋ, ನಾನು ನಾಣಿಗೆ ಹೇಳಿದ್ದೀನಿ, ಆ ಕೆಲಸ ಎಲ್ಲ ನಾಣಿ ನೋಡ್ಕೊಳ್ತಾ ಇದ್ದಾನೆ, ಅಂಬಿಕಾ ನೀನೇನು ಟೆನ್ಷನ್ ಮಾಡ್ಕೋಬೇಡ, ಎಲ್ಲ ಕೆಲಸನೂ ನಾನು ನೋಡ್ಕೊಳ್ತೀನಿ, ನಾನು ಮಾಡಿಸ್ತಾ ಇದ್ದೀನಿ ಅಂತ ಹೇಳಿ ಅಜ್ಜಿ ಹೇಳ್ತಾರೆ. ಸುಮ್ಮನಾಗ್ಬಿಡ್ತಾರೆ. ಇನ್ನು ಕಾವೇರಿನ ನೋಡಿಕೊಂಡೇ ಈ ಅಗಸ್ತ್ಯ ಮೆಹಂದಿನ ಹಾಕ್ತಾ ಇರ್ತಾನೆ. ತುಂಬಾ ಖುಷಿ ಖುಷಿಯಾಗಿ ಇರ್ತಾನೆ. ಆ ಕಾವೇರಿನೂ ಅಷ್ಟೇ ಅಗಸ್ತ್ಯನ ನೋಡಿಕೊಂಡೇ ನಿಂತ್ಕೊಂಡಿರ್ತಾಳೆ. ಆಗ ಕಾವೇರಿ ನೀನು ಕೂಡ ಮೆಹಂದಿ ಹಾಕೋಬೇಕು ಅಲ್ವಾ, ಎಲ್ಲರೂ ಮೆಹಂದಿ ಹಾಕ್ಕೊಳ್ತಿರ್ಬೇಕಾದ್ರೆ ನೀನು ಹಾಕೋಬೇಕು, ಕೂತ್ಕೋ ಇಲ್ಲಿ ಅಂತ ಹೇಳಿ ಅಗಸ್ತ್ಯನ ಪಕ್ಕದಲ್ಲಿ ಕೂರೋದಕ್ಕೆ ಅಜ್ಜಿ ಹೇಳ್ತಾರೆ. ರವಿ ಇದ್ದವನು ಇಲ್ಲ ಅಂತಂದಾಗ ಹೌದು ಅಲ್ಲೇ ಅಂತ ಹೇಳ್ತಾನೆ. ಅದನ್ನು ತೆಗಿಯೋ ಅಂದಾಗ ರವಿ ಕಾಲಲ್ಲೇ ತೆಗಿತಾನೆ. ಇನ್ನು ಶಶಿ ಇದ್ದವನು ಏನೋ ರವಿ ನೀನು ಅಂತ ಹೇಳಿದಾಗ ಕೈಯಲ್ಲೇ ಸುಮ್ಮನಾಗ್ತಾರೆ, ಹಿಂಗೆ ಸೊನ್ನೆ ಮಾಡ್ತಾರೆ, ಸುಮ್ಮನಾಗ್ಬಿಡ್ತಾರೆ. ಇನ್ನು ಕಾವೇರಿನೂ ಕೂಡ ಅಲ್ಲೇ ತುಂಬಾ ಖುಷಿಯಾಗಿ ಕೂತ್ಕೊಳ್ತಾರೆ. ಅಜ್ಜಿ ಸನ್ನೆ ಮಾಡಿ ಹೇಳ್ತಾರೆ, ಕಾವೇರಿಗೆ ಮೆಹಂದಿ ಹಾಕೋದೇ ಬೇಡ ಅಂತ ಹೇಳಿ ಅಜ್ಜಿ ಕ ಮೆಹಂದಿ ಹಾಕೋ ಅಂಥವ್ರಿಗೆ ಹೇಳಿದಾಗ ಅವರು ಕೂಡ ಸುಮ್ಮನೆ ಹಿಂಗೆ ಹಿಡ್ಕೊಂಡು ಇದು ಮಾಡ್ತಾ ಇರ್ತಾರೆ. ಅಂಬಿಕಾ ಮತ್ತೆ ಕೆಮ್ಮೋದಕ್ಕೆ ಶುರು ಮಾಡ್ತಾಳೆ. ಗಂಟ್ಲು ಡ್ರೈ ಆಗ್ತಾ ಇದೆ, ಟಾಂಗು ಡ್ರೈ ಆಗ್ತಿದೆ, ನನಗೆ ಆಗ್ತಿಲ್ಲ ಅಂತ ಹೇಳಿ ನಾಟಕ ಮಾಡ್ತಾ ಇರ್ತಾಳೆ. ಆಗ ಕಾವೇರಿ ನೀರು ಬೇಕಿತ್ತು, ಹಾಂ ಮೇಡಮ್ ತರ್ತೀನಿ ಅಂತ ಹೇಳಿ ಕಾವೇರಿ ಓಡೋಗ್ತಾಳೆ ತರೋದಕ್ಕೆ ಅಂತ ಹೇಳಿ. ನೋಡಮ್ಮ ಕಾವೇರಿಗೆ ಎಷ್ಟೆಲ್ಲ ಕೆಲಸ ಕೊಡ್ತಾ ಇದ್ದಾಳೆ, ಒಂದು ತಪ್ಪಿದ್ರೊಂದು ಏನಾದರೂ ಮಾಡಿ ಅವಳಿಗೆ ಕೆಲಸದಲ್ಲೇ ಬ್ಯುಸಿಯಾಗಿಡಬೇಕು ಅಂತ ಹೇಳಿ ಅಂಬಿಕಾ ಕೆಲಸ ಕೊಡ್ತಿದ್ದಾಳಲ್ಲಮ್ಮ ಅಂತ ಹೇಳಿ ಹೇಳ್ತಾರೆ. ಹೌದು ಹೌದು ನಾನು ನೋಡ್ತಾನೆ ಇದ್ದೀನಲ್ವ ಶಶಿ, ನೋಡ್ತಾ ಇರೋ ಈಗ ಸೊಸೆ ಹಿಂದೆ ಹೇಗೆ ಹೋಗ್ತಾಳೆ ಅಂತ ಅಂತ ಹೇಳಿ ಅಜ್ಜಿನೂ ಕೂಡ ಹೇಳ್ತಾರೆ. ಅದೇ ರೀತಿ ಅಲ್ಲಿಂದ ಅಂಬಿಕನೂ ಕೂಡ ಎದ್ಬಿಟ್ಟು ಬರ್ತಾಳೆ. ಇನ್ನು ಕಾವೇರಿ ಫ್ರಿಜ್ಜಲ್ಲಿರೋ ನೀರನ್ನು ತಗೊಳ್ತಾ ಇರ್ತಾಳೆ. ಅಲ್ಲಿಗೆ ಬಂದ್ಬಿಡ್ತಾಳೆ. ಅತ್ತೆನ ನೋಡ್ಬಿಟ್ಟು ಶಾಕ್ ಆಗ್ತಾಳೆ. ಏನೇ ನೀನು ಏನು ಮಾಡೋದಕ್ಕೆ ಕೊಟ್ಟಿದೀಯೇ ಅಂತ ಹೇಳಿ ಕೇಳ್ತಾರೆ. ಅಯ್ಯೋ ಅತ್ತೆ ನೀವೇ ಹೇಳಿದ್ರಲ್ಲ ನೀರು ತಗೊಂಬನ್ನಿ ಅಂತ, ನೀರು ತರ್ತಾ ಇದ್ದೀನಿ ಅಂತ ಹೇಳಿ ಹೇಳ್ತಾರೆ.
ನಿನಗೆ ಎಷ್ಟು ಉಗಿಬೇಕೆ, ಥು, ನಿನಗೆ ಒಂದು ಜನ್ಮನೇನೆ ನಿಂದು. ನಿನ್ನ ಹತ್ರ ಎರಡೋ ಮೂರೋ ಸೀರೆ ಇದೆ, ಆ ಸೀರೆ ಬಿಟ್ಟರೆ ಬೇರೆ ಯಾವ ಸೀರೆಗೂ ಗತಿನೇ ಇರಲಿಲ್ಲ. ನಿನಗೆ ಬರೋ ಆ ಸಂಬಳದಲ್ಲಿ ಮನೆಗೆ ಕೊಟ್ಟು ಹಾಗೆಯೇ ಸ್ಕೂಲಿಗೆ ಕೊಟ್ಟು ಇನ್ನೇನೇ ಉಳ್ಕೊಳ್ಳುತ್ತೆ, ಇಂಥ ಸೀರೆ ಎಲ್ಲ ಉಟ್ಕೊಳ್ಳೋದಕ್ಕೆ ನಿನ್ಗೆ ಯೋಗ್ಯತೆ ಇದೆಯಾ ಅಂತ ಹೇಳಿ ಬೈತಾ ಇರ್ತಾರೆ. ಹಾಗೆಯೇ ಈ ಸೀರೆನ ಎಲ್ಲಿಂದ ಯಾರೇ ಕೊಟ್ಟರು ಅಂತ ಹೇಳಿ ಕೇಳಿದಾಗ ನನ್ನ ಗಂಡ ಅಂತ ಹೇಳಿ ಹೇಳೋದಿಕ್ಕೆ ಅಂತ ಹೋಗ್ತಾರೆ. ಸುಮ್ಮನಿರೇ ಸಾಕು, ಯಾಕೆ ಇಷ್ಟೊಂದು ಮಿಂಚ್ತಾ ಇದೆಯಾ, ಯಾವತ್ತೂ ಇಲ್ಲದೆ ಇರೋದು ಅಂತ ಹೇಳಿ ಬೈತಾ ಇರ್ತಾಳೆ. ಅಯ್ಯೋ ಅತ್ತೆ, ಏನು ಹೇಳ್ತಾ ಇದ್ದೀರಾ ನೀವು? ನನ್ನ ಅತ್ತಿಗೆ ಮದುವೆ ಅಂತಂದರೆ, ನನ್ನ ಮನೆ ಮದುವೆ ಅಂದರೆ ನಾನು ಇಷ್ಟು ರೆಡಿ ಆಗಿಲ್ಲ ಅಂದರೆ ಹೇಗೆ ಅಂತ ಹೇಳಿ ಹೇಳ್ತಾಳೆ. ಏಯ್ ಯಾರೇ ಅತ್ತಿಗೆ, ಯಾರೇ ನಿನಗೆ ಅತ್ತಿಗೆ, ಅತ್ತೆ ಅಂತೆ ಅತ್ತೆ, ನಿನ್ನ ಬಾಯೆಲ್ಲ ಒಡಂಗೆ ಕೇಳೋಕ್ಕೆ ನನಗೆ ಅಸಹ್ಯ ಅನಿಸುತ್ತೆ ಅಂತ ಹೇಳಿ ಬೈತಾ ಇರ್ತಾಳೆ. ಹಾಗೆ ಒಳ್ಳೆ ಸೀರೆ ಹುಡ್ಕೊಂಡ ತಕ್ಷಣವೇ ತಿಪ್ಪೆಗುಂಡಿ ಸರಿ ಹೋಗ್ಬಿಡುತ್ತಾ ಅಂತ ಹೇಳಿ ಹೇಳಿದಾಗ, ಹೌದು ಅತ್ತೆ ಸರಿಯಾಗಿ ಮಾತು ಹೇಳಿದ್ರಿ, ಹಾಕೋ ಉಡುಗೆಯಿಂದ ಯಾರು ಹೇಗೆ ಅನ್ನೋದು ಗೊತ್ತಾಗೋದಿಲ್ಲ ಅಂತ ಹೇಳಿ ಹೇಳ್ತಾ ಇರ್ತಾಳೆ. ಹಾಗೆ ಬಾಯಿ ಬಿಟ್ಟರೆ ಸಾಕು ಪುರಾಣ ಓದೋಕೆ ಬಂದ್ಬಿಡ್ತಾಳೆ ಸತಿ ಸಾವಿತ್ರಿ ಥರ ಅಂತ ಹೇಳಿ ಅಂಬಿಕಾನೂ ಕೂಡ ಬೈತಾ ಇರ್ತಾಳೆ. ಥೂ, ನಿನಗೆ ಎಷ್ಟು ಹೋದ್ರೂ ನಾಚಿಕೆ ಆಗೋದಿಲ್ವನ್ನೇ, ಮನೆ ಬಿಟ್ಟು ಆಚೆ ಹೋಗೋದೇ ಇಲ್ಲ ಅಂತೀಯಲ್ಲೇ ಅಂತ ಹೇಳಿ ಹೇಳಿದಾಗ, ಅಯ್ಯೋ ಅತ್ತೆ, ನನ್ನ ಗಂಡ ಎಲ್ಲಿರ್ತಾರೋ ಅಲ್ಲಿ ನಾನು ಇರ್ತೀನಿ ಅಂತ ಹೇಳಿ ಕಾವೇರಿ ಹೇಳ್ತಾ ಇರ್ತಾರೆ. ಬಾಯಿ ಬಿಟ್ಟರೆ ಸಾಕು ಗಂಡ ಗಂಡ ಅಂತಾಳೆ. ಇಲ್ಲಿ ನಡೀತಾ ಇರೋದು ನನ್ನ ಮಗಳು ಅನಿಕಾ ಮದುವೆ ಮಾತ್ರ ಅಲ್ಲ, ನನ್ನ ಮಗ ಅಗಸ್ತ್ಯನ ಮದುವೆನೂ ನಡೀತಾ ಇದೆ ಅಂತ ಹೇಳಿ ಹೇಳಿದಾಗ ಕಾವೇರಿಗೆ ಒಂದು ಸ್ವಲ್ಪ ಬೇಜಾರಾಗುತ್ತೆ. ಆದರೂ ಕೂಡ ನೀವು ನನ್ನ ಬಗ್ಗೆ ತಪ್ಪಾಗಿ ಅಭಿಪ್ರಾಯನ ತಿಳ್ಕೊಂಬಿಟ್ಟಿದ್ದೀರಾ, ಈಗ ನಾನು ಏನೇ ಮಾತಾಡಿದ್ರು ನಿಮಗೆ ಅರ್ಥ ಆಗೋದಿಲ್ಲ ಅತ್ತೆ, ಸುಮ್ಮನೆ ಕಿ ಕಿರ್ಚಾಡಿ ಕೂಗಾಡಿದ್ರೆ ಆರೋಗ್ಯ ಹಾಳಾಗುತ್ತೆ, ತಗೊಳ್ಳಿ ನೀರು ಕುಡೀರಿ ಅಂತ ಹೇಳಿಬಿಟ್ಟು ಕೈಯಲ್ಲಿ ನೀರನ್ನು ಇಟ್ಬಿಟ್ಟು ಕಾವೇರಿ ಅಲ್ಲಿಂದ ಹೊರಟೋಗ್ತಾಳೆ. ಇನ್ನು ಅಗಸ್ತ್ಯ ವೃಂದನಿಗೆ ಮೆಹಂದಿ ಹಾಕಿರೋದನ್ನ ನೋಡಿಬಿಟ್ಟು ಎಲ್ಲರೂ ಕೂಡ ತುಂಬಾ ಖುಷಿ ಪಡ್ತಾ ಇರ್ತಾರೆ. ವಾವ್, ಡಿಸೈನ್ಸ್ ತುಂಬಾ ಚೆನ್ನಾಗಿದೆ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಇನ್ನು ಅನಿಕಾಗೆ ಅಗಸ್ತ್ಯ ಹಾಕಿರೋ ಹಾಗೆ ವಿವೇಕ ಹಾಕಿರೋದಿಲ್ಲ. ಆಗ ಸಾರಿ ಅನಿಕಾ, ನಾನು ಹೇಳಿದ್ದೆ ಅಲ್ವಾ ಮುಂಚೆ ನನಗೆ ಅಷ್ಟಾಗಿ ಡಿಸೈನ್ ಬರೋದಿಲ್ಲ ಅಂತ ಹೇಳಿ ಅಂತ ಹೇಳಿ ಹೇಳ್ತಾ ಇರ್ತಾಳೆ. ಪರವಾಗಿಲ್ಲ ವಿವೇಕ್, ನೀನು ನನಗೆ ಪ್ರೀತಿಯಿಂದ ಹಾಕ್ತಲ್ಲ ಅಷ್ಟೇ ಸಾಕು ನನಗೆ ಅಂತ ಹೇಳಿ ಅನಿಕಾನು ಕೂಡ ಹೇಳ್ತಾರೆ. ಇನ್ನು ಡಿಸೈನ್ಸ್ ಚೆನ್ನಾಗಿದೆ, ಅಗಸ್ತ್ಯ ಅವರು ಎಷ್ಟು ಚೆನ್ನಾಗಿ ಮೆಹಂದಿ ಹಾಕ್ತಾರೆ, ಸರ್ ನಮಗೂ ಮೆಹಂದಿ ಹಾಕಿ ಮೆಹಂದಿ ಹಾಕಿ ಅಂತ ಹೇಳಿ ಅಲ್ಲೇ ಇದ್ದಂತಹ ವೃಂದ ಫ್ರೆಂಡ್ಸ್ ಎಲ್ಲರೂ ಕೂಡ ಮುದ್ರುಕೊಳ್ತಾರೆ. ಆದರೆ ಏ ಹೋಗ್ರೆ, ಅಗಸ್ತ್ಯ ನನಗೆ ಮಾತ್ರ ಮೆಹಂದಿ ಹಾಕಬೇಕಾಗಿದ್ದು, ನನಗೆ ಹಾಕಿದ್ದಾರೆ ಹೋಗ್ರೆ ಅಂತ ಹೇಳಿ ಹೇಳಿದಾಗ ಎಲ್ಲರೂ ಕೂಡ ಸುಮ್ಮನಾಗ್ತಾರೆ. ಇನ್ನು ಅಜ್ಜಿ ಇದ್ದರು, ಇದು ಮೆಹಂದಿ ಶಾಸ್ತ್ರ ಹಲ್ವಾ ಬೃಂದ, ಎಲ್ಲರೂ ಕೂಡ ಮೆಹಂದಿ ಹಾಕ್ಕೊಂಡು ಖುಷಿಯಾಗಿರಲಿ ಬಿಡು, ಹಾಕಿ ಹಾಕ್ಸ್ಕೊಳ್ಳಿ ಬನ್ನಿಮ್ಮ ಅಂತ ಹೇಳಿ ಅಜ್ಜಿ ಕರೀತಾರೆ. ಎಲ್ಲರೂ ಕೂಡ ಅಲ್ಲಿಗೆ ಬಂದು ಮತ್ತೆ ಹಾಕ್ಸ್ಕೊಳ್ತಾರೆ. ಇನ್ನು ರವಿ ಇದ್ದವನು, ಹಣ ಒಬ್ಬನ ಕೈಗೆ ಹಾಕೋದಕ್ಕೆ ತುಂಬ ಕಷ್ಟ ಆಗುತ್ತೆ, ಲೇಟ್ ಆಗುತ್ತೆ, ಬಾ ಅಣ್ಣ ನಾವಿಬ್ಬರು ಹಾಕೋಣ ಅಂತ ಹೇಳಿ ಶಶಿನ ಕರೀತಾರೆ. ಇಲ್ಲ ಅಪ್ಪ, ನಾನು ಈ ಆಟಕ್ಕೆಲ್ಲ ನೀನೇ ನೋಡ್ಕೊಂಬಿಡು ಎಲ್ಲ ಅಂತ ಹೇಳಿ ಶಶಿ ಹಿಂದೆ ಸರ್ಕೊಂಡ್ಬಿಡ್ತಾರೆ. ರವಿನೂ ಕೂಡ ಮುಂದೆ ಬಂದು ಎಲ್ರಿಗೂ ಕೂಡ ಮೆಹಂದಿ ಅಗಸ್ತ್ಯ ಹಾಗೆ ರವಿ ಸೇರಿಕೊಂಡು ಹಾಕ್ತಾರೆ. ಅದನ್ನು ನೋಡ್ಬಿಟ್ಟು ವೃಂದ ತುಂಬಾ ಹುರ್ಕೊಳ್ತಾ ಇರ್ತಾರೆ. ಇನ್ನು ಮೆಹಂದಿ ಹಾಕ್ಸ್ಕೊಂಡಂತಹ ಹುಡುಗಿರು ಎಲ್ಲರೂ ಕೂಡ ಒಂದು ಹತ್ರ ಕುತ್ಕೊಂಡ್ಬಿಟ್ಟು ಅಗಸ್ತ್ಯ ಅವರು ಎಷ್ಟು ಚೆನ್ನಾಗಿ ಮೆಹಂದಿ ಹಾಕಿದ್ದಾರೆ, ನನ್ನ ಡಿಸೈನ್ಸ್ ಚೆನ್ನಾಗಿದೆ, ನನ್ನ ಡಿಸೈನ್ಸ್ ಚೆನ್ನಾಗಿದೆ ಅಂತ ಹೇಳಿ ಮಾತಾಡ್ತಾ ಇರ್ತಾರೆ. ಅಲ್ಲಿಗೆ ವೃಂದ ಬರ್ತಾರೆ.
ಬರ್ರೆ ಇಲ್ಲಿ, ನಾನು ನಿನಗೇನೋ ಒಂದು ತೋರಿಸ್ಬೇಕು, ಸರ್ಪ್ರೈಸ್ ಕೊಡಬೇಕು ಅಂತ ಹೇಳಿ ಕರೀತಾರೆ. ನಾನು ನಿಮ್ಮ ಮದುವೆಗೆ ಸರ್ಪ್ರೈಸ್ ಕೊಡಬೇಕು ಅಂಥದ್ರಲ್ಲಿ ನೀನೇ ಕೊಡ್ತಿದ್ದೀನಿ ಅಂತ ಇದೆಯಲ್ಲ ವೃಂದ, ಮನೆ ತೋರಿಸ್ತೀನಿ ಅಂತೀಯಾ? ಬೇಡಪ್ಪ, ನಾವು ಆಲ್ರೆಡಿ ಮನೆನ ನೋಡಿದ್ವಿ, ನಿನಗೆ ಕ್ಲಾಸಾಗಿ ಸಖತ್ತಾಗಿದೆ ಮನೆ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಅದಲ್ಲ ಬೇರೆ ಬನ್ರೆ ಅಂತ ಹೇಳಿ ಸಿಂಕ್ ಹತ್ರ ಕರ್ಕೊಂಡು ಹೋಗ್ತಾರೆ. ಎಲ್ಲಿ ಕರ್ಕೊಂಡು ಹೋಗ್ತಿದ್ಯಾ? ಕರೆಕ್ಟ್ ಜಾಗಕ್ಕೆ ಕರ್ಕೊಂಬಂದಿದ್ದೀನಿ, ಎಲ್ಲರೂ ಕೈ ವಾಶ್ ಮಾಡಿ. ಇಲ್ಲ ಕಣೆ, ಮೆಹಂದಿ ಇವಾಗ ತಾನೇ ಹಾಕ್ಕೊಂಡಿದ್ದೀವಿ, ಸ್ವಲ್ಪನೂ ಕಲರ್ ಬಂದಿರಲ್ಲ, ಕಲರ್ ಬಂದಾದ್ಮೇಲೆ ತೊಳ್ಕೊಳ್ತೀವಿ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಆಗ ವೃಂದ ಇದ್ದವಳು ತುಂಬಾ ಕೋಪ ಮಾಡಿಕೊಂಡು ಎಲ್ಲರೂ ಕೂಡ ಕೈ ವಾಶ್ ಮಾಡ್ಕೊಳ್ತೀರಾ ಅಥವಾ ಎಲ್ಲರ ಕೈನೂ ಕಟ್ ಮಾಡಿಬಿಡ್ಲಾ ಅಂತ ಹೇಳಿ ಅಲ್ಲೇ ಇದ್ದಂತಹ ಒಂದು ಗಾಜನ್ನು ಹೊಡೆದ್ಬಿಟ್ಟು ಕೈ ಕೈನ ಇಟ್ಕೊಂಡಿರ್ತಾಳೆ. ಅದನ್ನು ನೋಡ್ಬಿಟ್ಟು ಎಲ್ಲ ಹುಡುಗಿರು ಗಾಬರಿಯಾಗಿ ಕೈನ ತೊಳ್ಕೊಂಡು ಹೊಡೋಗ್ತಿರ್ತಾರೆ. ಅಲ್ಲಿಗೆ ಅಂಬಿಕಾ ಬರ್ತಾಳೆ. ಏನಿದು ಏನಿದು ವೃಂದ, ಯಾಕೆ ಈ ರೀತಿ ಹಾಡ್ತಾ ಇದೆಯಾ ಅಂದಾಗ, ನಾನು ಹೇಳಿರ್ಲಿಲ್ವಾ ಅಗಸ್ತ್ಯ ನನಗೆ ಮಾತ್ರ ಸ್ವಂತ, ಅವನ ಪ್ರೀತಿನ ಅವನ್ನ ನಾನು ಯಾರ ಹತ್ರನೂ ಹಂಚ್ಕೊಳ್ಳೋದಕ್ಕೆ ಇಷ್ಟಪಡೋದಿಲ್ಲ, ಇವರೆಲ್ಲರೂ ಕೂಡ ಅವನ ಕೈಯಲ್ಲಿ ಮೆಹಂದಿ ಹಾಕ್ಸ್ಕೊಂಡಿದ್ದಾರೆ ಅಂತ ಹೇಳಿ ತುಂಬಾ ಕೋಪ ಮಾಡ್ಕೊಳ್ತಿರ್ತಾಳೆ. ಇಷ್ಟೊಂದು ಕೋಪ ಮಾಡ್ಕೊಂಡ್ರೆ ಹೇಗೆ, ಇಷ್ಟು ಸಣ್ಣ ಸಣ್ಣ ವಿಚಾರಕ್ಕೆಲ್ಲ ನೀನು ಈಗ ಕೋಪ ಮಾಡ್ಕೋಬಾರ್ದು ಅನ್ ವೃಂದ ಅಂತ ಹೇಳಿ ಹೇಳ್ತಾ ಇದ್ರೆ, ಅತ್ತೆ ನಿಮಗೆ ಗೊತ್ತಿಲ್ವಾ, ನಾನು ನನ್ನ ಅಗಸ್ತ್ಯನ ಯಾರ ಜೊತೆಗೂ ಹಂಚ್ಕೊಳ್ಳೋದಕ್ಕೆ ಇಷ್ಟಪಡೋದಿಲ್ಲ, ಅಗಸ್ತ್ಯ ನನಗೆ ಮಾತ್ರ ಸ್ವಂತ ಅಂತ ಹೇಳಿ ಕೂಗಾಡ್ತಿರ್ತಾಳೆ. ನೋಡಮ್ಮ ವೃಂದ, ನೀನು ಈ ರೀತಿ ಎಲ್ಲ ಕೋಪ ಮಾಡಿಕೊಂಡು ಈ ರೀತಿ ಎಲ್ಲ ಜಗಳ ಮಾಡ್ತಾ ಇದ್ದರೆ ತುಂಬಾ ತೊಂದರೆ ಆಗುತ್ತೆ ಎಲ್ರಿಗೂ ಕೂಡ. ಇನ್ನು ಅತ್ತೆ ತುಂಬಾ ಬೇಜಾರು ಮಾಡ್ಕೊಳ್ತಾರೆ. ಬಳೆ ಶಾಸ್ತ್ರದಲ್ಲಿ ಆಯ್ತಲ್ಲ ಹಾಗೆ ಮತ್ತೆ ಆಗೋದು ಬೇಡ ಅಲ್ವಾ, ಸಮಾಧಾನ ಮಾಡ್ಕೋ, ಎಲ್ಲರೂ ಕೂಡ ನಮಗೋಸ್ಕರ ಕಾಯ್ತಿದ್ದಾರೆ ಬಾ ಅಂತ ಹೇಳ್ಬಿಟ್ಟು ವೃಂದನ ಅಲ್ಲಿಂದ ಕರ್ಕೊಂಡು ಹೋಗ್ತಾಳೆ ಅಂಬಿಕಾ. ಸಮಾಧಾನ ಮಾಡಿಬಿಡ್ತಾಳೆ. ಆದರೂ ಕೂಡ ನೋಡಮ್ಮ, ಎಲ್ಲರ ಕೈ ಮೆಹಂದಿನ ಅಳಿಸ್ಬಿಟ್ಟು ನಿನ್ನ ಕೈ ಮೆಹಂದಿನೂ ಹಾಳು ಮಾಡ್ಕೊಂಡಿಯಲ್ಲ ಅಂತ ಅಂದಾಗ ವೃಂದ ಇದ್ದವಳು ಅದೇನೋ ಗೊತ್ತಿಲ್ಲ, ನಂದು ಹಾಳಾದರೂ ಪರವಾಗಿಲ್ಲ, ಬೇರೆಯವ್ರಿಗೆ ಸಿಗಬಾರ್ದು ಅಂತ ಹೇಳಿ ತುಂಬಾ ಕೋಪ ಮಾಡಿಕೊಂಡು ಅಲ್ಲಿಂದ ಹೊರಟೋಗ್ತಾಳೆ. ಇನ್ನು ಕಾವೇರಿ ಎಲ್ಲಿ ಈ ಅಗಸ್ತ್ಯ ಸರು ಎಲ್ಲೂ ಕಾಣಿಸ್ತಾನೆ ಇಲ್ವಲ್ಲ, ಎಲ್ಲೋದ್ರು ಎಲ್ಲೋದ್ರು ಅಂತ ಹೇಳ್ಕೊಂಡು ಹುಡುಕ್ತಾ ಇರ್ತಾಳೆ. ಹಾಗೇನೆ ಅಲ್ಲಿ ಬರ್ತಿದ್ದಂತಹ ಎಲ್ಲರನ್ನೂ ಕೂಡ ಅಗಸ್ತ್ಯ ಸರ್ನ ನೋಡಿದ್ರ, ಅಗಸ್ತ್ಯ ಸರ್ನ ನೋಡಿದ್ರ ಅಂತ ಹೇಳಿ ಕೇಳ್ತಾ ಇರ್ತಾಳೆ. ಆದರೆ ಎಲ್ಲೂ ಕೂಡ ಅಗಸ್ತ್ಯ ಸರ್ನ ಯಾರೋ ನೋಡಿದ್ವಿ ಅಂತ ಹೇಳಿ ಹೇಳೋದೇ ಇಲ್ಲ. ಇವ್ರು ಎಲ್ಲೋದ್ರು ಎಲ್ಲೂ ಕಾಣಿಸ್ತಾ ಇಲ್ವಲ್ಲ, ಮನೆ ಒಳಗೆ ಏನಾದರೂ ಹೋಗಿದ್ದಾರಾ ಅಂತ ಹೇಳಿ ಮನೆ ಒಳಗೂ ಕೂಡ ಬಂದು ನೋಡ್ತಾರೆ. ಅಲ್ಲೂ ಕೂಡ ಅಗಸ್ತ್ಯ ಸರ್ ಕಾಣಿಸೋದೇ ಇಲ್ಲ. ಆಗ ಈ ನನ್ನ ಮನಸ್ಸು ಹೇಳ್ತಾ ಇದೆ ಅಗಸ್ತ್ಯ ಸರ್ ಇಲ್ಲೇ ಎಲ್ಲೋ ಇದ್ದಾರೆ ಅಂತ ಅನಿಸ್ತಿದೆ ಅಂತ ಹೇಳಿ ಹುಡುಕ್ತಾ ಇರ್ತಾಳೆ. ಅಗಸ್ತ್ಯನೂ ಕೂಡ ಹೋ ನನ್ನನ್ನೇ ಹುಡುಕ್ತಾ ಇದ್ದೀರಾ ಅಂತ ಅನಿಸುತ್ತೆ, ಇಷ್ಟೊತ್ತು ನೀವು ನನ್ನನ್ನು ಗೋಳಾಡ್ಸಿದ್ರಿ, ಈಗ ನಾನು ಮಜಾ ತಗೊಳ್ತೀನಿ ಅಂತ ಹೇಳಿ ಅವಳ ಕಣ್ಣಿಗೆ ಕಾಣಿಸ್ದೇ ಇರೋ ರೀತಿ ಅವನು ಕೂಡ ಬಚ್ಚಿಟ್ಕೊಳ್ತಾ ಇರ್ತಾನೆ. ಹಾಗೆಯೇ ಕಾವೇರಿ ಹುಡ್ಕೊಂಡು ಹುಡ್ಕೊಂಡು ಬರ್ತಾ ಇರ್ತಾಳೆ. ಒಂದು ಕಡೆ ಬಚ್ಚಿಟ್ಕೊಂಡಿರೋನು ಹಾಗೆ ಇದ್ರಿಗೆ ಬಂದು ನಿಂತ್ಕೊಂಡ್ಬಿಡ್ತಾನೆ. ಓ ಯಾರನ್ನೋ ಹುಡುಕ್ತಾ ಆಗಿತ್ತು, ಯಾರನ್ನ ಹುಡುಕ್ತಾ ಇದ್ರಿ, ನನ್ನನ್ನೇ ಹುಡುಕ್ತಿದ್ರಾ ಅಂತ ಹೇಳಿ ಅಗಸ್ತ್ಯ ಕೇಳಿದಾಗ, ಇಲ್ಲಪ್ಪ ನಿಮ್ಮನ್ನೇನು ಹುಡುಕ್ಲಿ, ನನಗೆ ಮಾಡೋಕ್ಕೆ ಕೆಲಸ ಇಲ್ವಾ ಅಂತ ಹೇಳಿ ಹೇಳ್ತಾಳೆ. ಹಾಗೆಯೇ ಈ ಕಡೆ ಓ ಹೌದಾ ಹಾಗೆ ಅಂತ ಹೇಳ್ಬಿಟ್ಟು ಇಬ್ಬರು ಕೂಡ ಮುಖನ ಆ ಕಡೆ ಈ ಕಡೆ ತಿರ್ಸ್ಕೊಂಡು ನಿಂತ್ಕೊಂಡ್ಬಿಟ್ಟಿರ್ತಾರೆ. ಅಗಸ್ತ್ಯನೂ ಕೂಡ ಕಾವೇರಿನ ನೋಡ್ಕೊಂಡು ನಿಂತ್ಕೊಂಡಿರ್ತಾರೆ. ಕಾವೇರಿ ಒಳೊಳಗೆ ನಗ್ತಾ ತುಂಬಾ ಖುಷಿಯಾಗಿರ್ತಾಳೆ. ಇಲ್ಲಿಗೆ ಸಂಚಿಕೆ ಮುಕ್ತಾಯವಾಗುತ್ತದೆ ಸ್ನೇಹಿತರೆ. ಮುಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ, ಈ ಕಾವೇರಿ ಮತ್ತು ಅಗಸ್ತ್ಯ ಎಲ್ಲರ ಮುಂದೆ ಒಂದಾಗೋದು ಯಾವಾಗ, ಆದಷ್ಟು ಒಂದಾಗಲಿ ಬೇಗ ಅಂತ ಹೇಳಿ ನಾವು ಕೂಡ ಕೇಳ್ಕೊಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋ ಜೊತೆ ಮತ್ತೆ ಸಿಗೋಣ. ಅಲ್ಲಿವರೆಗೂ take care and bye bye. Thank you for watching.